ಸ್ನೇಹಿತರೆ, ನಿಜವಾಗ್ಲೂ ಡಿಬಾಸ್ ಅಭಿಮಾನಿಗಳು ಏನಕ್ಕೆ ಡಿಬಾಸ್ ಅವರನ್ನ ಈ ಒಂದಕ್ಕೆ ಹೋಗಬೇಡಿ ಅಂತ ಯಾಕೆ ತಡೆ ಹಿಡಿತಾ ಇದ್ದಾರೆ ಅನ್ನೋದನ್ನ ಖಂಡಿತವಾಗಿ ತಿಳಿಸ್ತೀನಿ. ಸ್ನೇಹಿತರೆ, ನಿಮ್ಗೆಲ್ಲರೂ ಕೂಡ ಗೊತ್ತಿದೆ, ನಮ್ಮ ಡಿಬಾಸ್ ಅವರಿಗೆ ಎಡಗೈ ನೋವಾಗಿದೆ. ಆದರೂ ಕೂಡ ನಮ್ಮ ಡಿಬಾಸ್ ಅವರು ಎಡಗೈ ನೋವಾಗಿದ್ರೂ ಕೂಡ ಪ್ರಚಾರಕ್ಕೆ, ಎಲೆಕ್ಷನ್ ಪ್ರಚಾರಕ್ಕೆ ಆ್ಯಕ್ಚುಲಿ ಇವತ್ತಿನಿಂದ ಹೊರಟಿದ್ದಾರೆ. ಯಾಕೆಂದರೆ ನಿಮ್ಗೆಲ್ಲರೂ ಕೂಡ ಗೊತ್ತಿದೆ, ನಮ್ಮ ಡಾಕ್ಟ್ರು ಬಂದ್ಬಿಟ್ಟು ಒಂದು ತಿಂಗಳು ನೀವು ರೆಸ್ಟ್ ತಗೋಬೇಕು, ಎಲ್ಲೂ ಹೊರಗಡೆ ಸುತ್ತಾಡಬಾರ್ದು, ಎಲೆಕ್ಷನ್ಗಳಿಗೆ ಹೋಗಬಾರ್ದು, ಸಿನಿಮಾ ಬ ಇದು ಸಿನಿಮಾ ಮಾಡೋಕೆ ಹೋಗಬಾರ್ದು ಅಂತೆಲ್ಲ ಡಾಕ್ಟ್ರು ಹೇಳಿದರು. ಇವಾಗ ಅವರು ಸಿನಿಮಾ ಮಾಡೋಕ್ಕೆ ಅಥವಾ ಈ ರೀತಿ ಎಲೆಕ್ಷನ್ಗೆ ಹೊರಟು ಬಿಟ್ರೆ ಏನಾಗುತ್ತೆ, ಅಭಿಮಾನಿಗಳಿಗೆ ಎಲೆಕ್ಷನ್ ಅಂತಂದಮೇಲೆ ಕೈ ಹಿಡಿಯೋದಾಗಿರ್ಬೋದು, ಮೇಲ್ಗಡೆ ಬೀಳೋದಾಗಿರ್ಬೋದು, ಎಲ್ಲ ಮಾಡಿದಾಗ ಇನ್ನೂ ನೋವು ಜಾಸ್ತಿ ಆಗ್ಬೋದು. ಅದಕ್ಕೆ ಡಿಬಾಸ್ ಅಭಿಮಾನಿಗಳು ದಯವಿಟ್ಟು ನೀವು ಪ್ರಚಾರಕ್ಕೆ ಹೋಗಬೇಡಿ, ಹಂಗಂತ ಹತ್ರದಲ್ಲಿರೋರಿಗೆ ತಿಳಿಸಿ ಅಂತ ಎಲ್ಲ ಕಡೆ ಮೆಸೇಜ್ಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ಪಟ್ಟು ಹಿಡ್ಕೊಂಡು ಕೂತಿದ್ದಾರೆ. ನೋಡೋಣ ಏನಾಗುತ್ತೆ.